ಇಲ್ಲ ಇಲ್ಲ. ವಾ, ಗುಡ್ ಮಾರ್ನಿಂಗ್ ಬಂಗಾರ, ಗುಡ್ ಮಾರ್ನಿಂಗ್. ಹಾಯ್ ಮಾಡು, ಹಾಯ್ ಮಾಡು. ಹಾಂ, ಹಾಯ್. ಹಾಂ, ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ, ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇಂತ್ರನೇ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನನ್ನ ಮಗಳು ನನ್ನನ್ನು ಎಬ್ಬಿಸಿ ಇವಾಗ ಹೊಟ್ಟೆ ಹಸಿತೈತೆ, ಕರ್ಕೊಂಡು ಹೋಗ್ಬೇಕು ಅವಳನ್ನ. ಟೈಮ್ ಬಂದ್ಬಿಟ್ಟು ಏಟ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ಫಸ್ಟು ಅವಳಿಗೆ ಟಿಫನ್ ತಿನ್ನಿಸ್ತೀನಿ. ಸಿರಪ್ ಎಲ್ಲ ಹಾಕಿ ಟಿಫನ್ ತಿನ್ನಿಸ್ತೀನಿ. ತಿನ್ನಿಸಿದ್ಮೇಲೆ ಸಿಗ್ತೀನಿ. ಅವಳಿಗೆ ಏನು ಟಿಫನ್ ತಿನ್ನಿಸ್ತೀನಿ ಅಂದರೆ ರಾಗಿ ಸರಿನೇ ತೋರಿಸ್ತೀನಿ, ಬನ್ನಿ ಇವಾಗ. ಇಲ್ಲ ಇಲ್ಲ ಇಲ್ಲ. ಟಾನಿಕ್ ಕುಡಿಸ್ತೀವಲ್ವ, ಟಾನಿಕ್ ಕುಡಿಸಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗಡೆ ಲೈಕ್ ಬಿಟ್ಬಿಟ್ಟು ತಿನ್ನಿಸಿದ್ರೆ, ಟಿಫನ್ ತಿನ್ನಿಸಿದ್ರೆ ಒಳ್ಳೆಯದು. Because ಅದು ಟಾನಿಕ್ ಹಾಕಿದ ತಕ್ಷಣವೇ ನಾವು ಟಿಫನ್ ಕೊಟ್ಟರೆ ಏನಾದರೂ ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ಅಷ್ಟೇ. ನನಗೆ ಗೊತ್ತಿರೋ ಪ್ರಕಾರ ನಾನು ಹಾಗೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಪಾಪುಗೆ ಯೂಸ್ ಮಾಡೋದು ವಿಟಮಿನ್ ಡಿ ತ್ರೀದು ಡ್ರಾಪ್ಸ್ ಬಂದುಬಿಟ್ಟು ಇದೆ, ಡಾಕ್ಟರ್ ಕೊಟ್ಟಿರೋದು. ಒಂದೊಂದು ಕಡೆ ಒಂದೊಂದು ಡಾಕ್ಟ್ರು ಒಂದೊಂದು ಥರ ಕೊಡ್ತಾರೆ. ಸೊ ಇದೊಂದು ಕೊಟ್ಟಿದ್ದಾರೆ. ಹಾಗೆ ಅವಳಿಗೆ ಕ್ರೀಮ್ ಏನು ಯೂಸ್ ಮಾಡ್ತೀನಿ ಅಂದರೆ ಇದೇ ಕ್ರೀಮ್ನ ಯೂಸ್ ಮಾಡ್ತೀನಿ. ಓನ್ಲಿ ಫಾರ್ ಫೇಸ್ ಅಷ್ಟೇ ಯೂಸ್ ಮಾಡ್ತೀನಿ. ಇದು ಬಾಡಿಗೂ ಕೊಟ್ಟಿದ್ದಾರೆ ಮಾಯ್ಶ್ಚರೈಸರ್ ಥರ, ಬಟ್ ನಾನು ಬಾಡಿಗೆ ಯೂಸ್ ಮಾಡಲ್ಲ, ಸೆಬಾಮೆಡ್ದು ಯೂಸ್ ಮಾಡ್ತೀನಿ.
ಬಾಡಿಗೆ ಬಾಡಿ ಲೋಷನ್. ಇದು ಅವಳಿಗೆ ಫೇಸ್ಗೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಸೆಟ್ಟಾಗಿದೆ ಅವಳಿಗೆ. ಆಮೇಲೆ ಏನು ಫ್ರೇಗ್ರೆನ್ಸ್ ಇಲ್ಲ, ಅದಕ್ಕೋಸ್ಕರನೇ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅವಳಿಗೆ ಸ್ಮೆಲ್ ಥರ ಬರೋದಾಗಲಿ ಈ ಥರ ಎಲ್ಲ ರೂಢಿ ಆಗಬಾರ್ದು ಅವಳು ಅಂತ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಬಟ್ಟೆಲ್ಲ ಯೂಸ್ ಮಾಡಲ್ಲ, ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಯಾವಾಗಾದ್ರೂ ರೇರಾಗಿ ದೃಷ್ಟಿ ಆಗುತ್ತೆ ಅಂತ ಯೂಸ್ ಮಾಡ್ತೀನಿ ಅಷ್ಟೇ. ಇವಾಗ ಹದಿನೈದು ನಿಮಿಷ ಆಯಿತು, ತಗೋ. ರಾಗಿ ಸರಿ ಇವಾಗ ಕೊಡ್ತಾ ಇದ್ದೀನಿ. ನಾನೇನು ತೋರಿಸೋದಿಲ್ಲ, because ಪಾಪುಗೆ ದೃಷ್ಟಿ ಆಗುತ್ತೆ ಅಂತ ಅಷ್ಟೇ. ಆಮೇಲೆ ಆಮೇಲೆ ತೋರಿಸ್ತೀನಿ. ಸೊ ರಾಗಿ ಸರಿನ ನೀಟಾಗಿ ಮನೆಯಲ್ಲೇ ಮಾಡಿರುವಂಥ ರಾಗಿ ಸರಿ. ನಿಮಗೇನಾದರೂ ಬೇಕು ಅಂತಂದರೆ ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ನಾವು ರಾಗಿ ಸರಿನ ಮನೇಲಿ ಪ್ರಿಪೇರ್ ಮಾಡ್ತೀವಿ ಅಂತ. ಅಪ್ಪ ಆಫೀಸ್ ವರ್ಕು ನಿನ್ನೆ ಸೊ ಫ್ರೈಡೇದು ವರ್ಕ್ ಯಾವುದು ಮಾಡಿರಲಿಲ್ಲ, ಯಾವುದ್ಯಾವುದು ಪೇಮೆಂಟ್ಸ್ ಅದು ಇದು ಇತ್ತಲ್ವ, ಸೊ ಅದನ್ನು ಯಾವುದು ಮಾಡಿರಲಿಲ್ಲ ನಾನು ಆಫೀಸ್ದು. ನಾಳೆ ಮಾಡಿಕೊಂಡ್ರೆ ಆಗುತ್ತೆ. ನನ್ನ ಹಸ್ಬೆಂಡ್ ಪಾಪುನ ಹಿಡ್ಕೊಳ್ತಾರೆ, ನಾನು ಕಾನ್ಸಂಟ್ರೇಟ್ ಆಗಿ ಮಾಡ್ಕೊಳ್ಬೋದಲ್ಲ, ವರ್ಕಿಗೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ಬೋದು ಅಂತ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ನನ್ನ ಹಸ್ಬೆಂಡು ಹಾಸ್ಪಿಟಲ್ಗೆ ಹೋಗಿದ್ರು, ಐ ಹಾಸ್ಪಿಟಲ್ಗೆ. ಅಲ್ಲಿಗೆ ಹೋಗಿ ಬಂದು ನಾನು ತಗೋ ನಾನು ಅವಳನ್ನ ಟೇಕ್ ಕೇರ್ ಮಾಡ್ತೀನಿ, ನೀವು ನಾನು ಅವಳಿಗೆ ಟೇಕ್ ಕೇರ್ ಮಾಡ್ತೀನಿ, ನೀನು ವರ್ಕ್ ಮಾಡು ಅಂತ ಹೇಳಿದರು. ಸರಿ ಆಯಿತು, I thought okay ಅಂತ ಹೇಳಿ ವರ್ಕ್ ಮಾಡಿದೆ. ಮಧ್ಯಾಹ್ನ ಆಲ್ಮೋಸ್ಟ್ ಟೂ ಓ ಕ್ಲಾಕಿಂದ ಊಟ ಮಾಡ್ಕೊಂಡು ಕೂತ್ಕೊಂಡೆ. ಟೂ ಓ ಕ್ಲಾಕಿಂದ ಇವಾಗ ಆಲ್ಮೋಸ್ಟ್ ಫೋರ್ ತರ್ಟಿ ಆಗೋಕ್ಕೆ ಬಂತು. ಇವಾಗ ವರ್ಕ್ ಫಿನಿಶ್ ಆಯಿತು. ಪಟಾಪಟ್ ಅಂತ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದು ಕಾಫಿ ಮಾಡ್ಕೊಂಡು ಕುಡಿಯೋಣ. ಇದೆಲ್ಲ ಇವತ್ತು ಕೆಲಸ ಮಾಡಿದ ತಕ್ಷಣವೇ ಇವತ್ತೇ ಏನು ಅದು ಫಿನಿಶ್ ಆಗಲ್ಲ, ಮಂಡೇಗೆ ಕ್ಯಾರಿ ಆಗೇ ಆಗುತ್ತೆ. Because ಏನು ಗೊತ್ತಾ, ಅವರು ಒಂದು ಒಬ್ಬೊಬ್ಬರು ರೆಸ್ಪಾಂಡ್ ಮಾಡಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. ಮಂಡೇಗೆ ಮತ್ತೆ ವರ್ಕ್ ಮಾಡಬೇಕು ನಾನು. ಸೊ ಅಷ್ಟೇ ಗೈಸ್, ಇನ್ನೇನು ಇಲ್ಲ. ಇವತ್ತು ಇವತ್ತಿನ ದಿನ ನೀವು ನೋಡಿದ್ದೀರಲ್ಲ ಹೇಗಿತ್ತು ನಂದು ಅಂತ. ಇದು ಒಂಥರ ಸ್ಮಾಲ್ ಏನಂತಾರೆ ನಂದು ಸ್ಮಾಲ್ ವರ್ಕ್ ಮಾಡ್ತಾ ಇರೋದನ್ನ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್ ನೋಡಿ, ನಾನು ಮೀಶೋದಲ್ಲಿ ಒಂದು ಸ್ವಲ್ಪ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಇವತ್ತು ಡೆಲಿವರ್ಡ್ ಆಯಿತು. ಸೊ ಏನಿದೆ ಅಂತ ನೋಡೋಣ ಬನ್ನಿ. ಓಪನ್ ಮಾಡ್ತೀನಿ. ಗೊತ್ತು, ನನ್ನ ಮಗಳು ಇಲ್ಲಿ ವಿಸಿಟ್ ಕೊಡ್ತಾ ಇದ್ದಾಳೆ ಇವಾಗ ಸೈಡ್ ಆಂಗಲಲ್ಲಿ. ಪಾಟ್ ಪಾಟ್ ಹಾ ನೋಡಿ, ಇಟ್ಕೋಬಾರ್ದು ಬಂಗಾರ ನೀನಂಗ. ನೋಡಿ ಈ ತರ ಬರುತ್ತೆ ಪ್ಲೇಟ್ಸು. ಆಮೇಲೆ ಕೆಳಗಡೆ ನೋಡಿ ಹೋಲ್ಸ್ ಈ ತರ ಬಂದಿದೆ, ಕೆಳಗಡೆ ಈ ರೀತಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ನಿಮಗೂ ಈ ಪ್ರಾಡಕ್ಟ್ ಏನಾದ್ರೂ ಬೇಕು, ಸಖತ್ತಾಗಿದೆ ನೋಡಿ. ಹೊಡೆದ್ ಹಿಂಗ್ ಮಾಡಿದ್ರು ಏನಾಗಲ್ಲ, ಸಖತ್ತಾಗಿದೆ. ಆಮೇಲೆ ವಾಟರ್ ಹೋಗೋಕ್ಕೆ ಪ್ಲೇಸ್ ಕೂಡ ಕೊಟ್ಟಿದ್ದಾರೆ. ಹ್ಮ್ ತುಂಬಾನೇ ಚೆನ್ನಾಗಿದೆ, ಹಿಂಗೆ ಇಟ್ಕೋಬೋದು. ನಮ್ಮ ಮಮ್ಮಿ ಬೇಕು ಬೇಕು ಅಂದಿದ್ರು, ಆರ್ಡರ್ ಮಾಡಿದೆ, ಸಖತ್ತಾಗಿ ಬಂದಿದೆ. ನಿಮ್ಗೆ ಏನಾದರೂ ಇದೇ ಪ್ರಾಡಕ್ಟ್ ನಿಮಗೂ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ನಿಮಗೆ ಲಿಂಕ್ನ ಕೊಡ್ತೀನಿ. ತುಂಬ ಚೆನ್ನಾಗಿದೆ ಗೈಸ್. ನಾಲ್ಕು ಬಂದಿದೆ, ಇಲ್ಲಿ ನಾಲ್ಕು ಐದು, ಟೋಟಲ್ ಐದು ಪೀಸ್ ಬಂದಿದೆ. ಹಿಂಗೆ ಇಟ್ಕೊಳ್ಳೋಕ್ಕೆ ನೋಡಿ ಸಖತ್ತಾಗಿದೆ. ಇವಾಗ ಎತ್ತಿಟ್ಬಿಡ್ತೀನಿ, ನನ್ನ ಮಗಳು ಕೈಯಲ್ಲಿ ಏನು ಉಳಿಯಲ್ಲ. ಬಾ ಹಾಯ್ ಮಾಡು ಬಂಗಾರ, ಇಲ್ಲಿ ಹಾಯ್ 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 ಮಾಡವ, ಹಾಯ್ ಮಾಡಲ್ಲ, ಅಲ್ಲಿ ಹಾಯ್ ಮಾಡು, hi say hi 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 ಮಾಡು. ಸೊ ಆರ್ಡರ್ ಎಲ್ಲ ಆಯಿತು, ತೆಗ್ದಿದ್ದಾಯಿತು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಮೀಶೋದಿಂದ ತರಿಸಿರೋಂಥದ್ದು ಆರ್ಡರ್ಸು. ನಾನು ಯೂಶ್ವಲ್ ಆಗಿ ಒಂದೊಂದು ಸಮ್ಟೈಮ್ಸ್ ಬುಕ್ ಮಾಡ್ತಾ ಇರ್ತೀನಿ. ಕ್ಲಾತ್ ಎಲ್ಲ ಯಾವಾಗ ರೇರಾಗಿ ಬುಕ್ ಮಾಡ್ತೀನಿ, ಬಟ್ ಅಷ್ಟೇನು ಚೆನ್ನಾಗಿ ಬರಲ್ಲ ಕ್ಲಾತಿಂಗ್ ಎಲ್ಲ. ಮನೇಲಿ ಇಡೋವಂಥ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಮೀಶೋದಲ್ಲಿ. ಸೊ ಅದಕ್ಕೋಸ್ಕರ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಲಾಸ್ಟು ಒಂದು ಫೈವ್ ಪಾಟ್ಸ್ ಮಾಡಿದ್ದೆ, ಅದು ಹೋಲ್ಸ್ ಇರಲಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಪಾಟ್ಸ್ ಏನು ಪೇ ಮಾಡಿಬಿಟ್ಟು ಆರ್ಡರ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ ಮೀಶೋದಲ್ಲಿ. ಸೊ ನಿಮಗೂ ಏನಾದರೂ ಬೇಕಂದರೆ ಅದೇ ಹೇಳಿದ್ನಲ್ವ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ನೆಕ್ಸ್ಟು ನೈಟ್ ಡಿನ್ನರ್ಗೆ ಅಂತ ನಮ್ಮ ಮಮ್ಮಿ ಟೊಮೊಟೊ ಬಾತ್ ಮಾಡ್ತಾ ಇದ್ದಾರೆ. ಟೊಮೊಟೊ ಬಾತು ಪ್ಲಸ್ ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ನಮ್ಮ ಮಮ್ಮಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಟೊಮೊಟೊ ಬಾತ್ನ. ನೋಡೋಣ, ನಾನು ನಿಮಗೆ ರೆಸಿಪಿ ಬೇಕು ಅಂತಂದರೆ ನಾನು ರೆಸಿಪಿನ ಹಾಕಿರ್ತೀನಿ, ನೀವು ಬೇಕಂದರೆ ನಿಮ್ಮ ಮನೇಲಿ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ನಮ್ಮ ಮಮ್ಮಿ ಟೊಮೊಟೊ ಬಾತು. ಸೊ ನಾನು ಕೂಡ ಎಷ್ಟು ಬೇಕು ಹೊಟ್ಟೆ ತುಂಬಿದ್ರು ಇನ್ನೂ ಸ್ವಲ್ಪ ಹಾಕಿಸ್ಕೊಂಡು ತಿಂತೀನಿ. ಸೊ ಆ ಥರ ಮಾಡ್ತಾರೆ ಟೇಸ್ಟಿಯಾಗಿ. ಒಬ್ಬೊಬ್ರದ್ದು ಮನೆಯಲ್ಲಿ ಒಂದೊಂದು ಥರ ರೆಸಿಪಿ ಇರುತ್ತೆ, ಬಟ್ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಮಾಡಿರೋ ಅಡುಗೆ ತುಂಬಾ ಚೆನ್ನಾಗಿರುತ್ತೆ ಲಿಟರ್ಲಿ. ನನ್ನ ಮಗಳು ನೋಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ರೆಸಿಪಿನ ತೋರಿಸ್ತೀನಿ, ಪಟಾಪಟ್ ಅಂತ ನೋಡ್ಕೊಂಡು ಬನ್ನಿ. ಇವಾಗ ಬಜ್ಜಿ ಮಾಡೋದಕ್ಕೆ ಹೀರೆಕಾಯಿ ಬಜ್ಜಿ ಮಾಡ್ತಾವ್ರೆ ನಮ್ಮ ಮಮ್ಮಿ. ಬಜ್ಜಿ ಮಾಡೋದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕೊಳ್ತಾ ಇದ್ದಾರೆ. ಇಂಗು ಒಂದು ಚೂರೇ ಚೂರು ಇಂಗನ್ನ ಹಾಕೊಳ್ತಾ ಇದ್ದಾರೆ. ಆ ಕಡೆ ಅಂತ ಹಾಕು. ಹ್ಞೂ ಒಂದೇ ಒಂದು ಸ್ವಲ್ಪ ಅಷ್ಟು ಅಜ್ವಾಯಿನ್ ಹಾಕ್ತಾ ಇದ್ದಾರೆ. ಒಂದು ಸ್ವಲ್ಪ ಸೋಡಾ ಹಾಕ್ತಾ ಇದ್ದಾರೆ. ಇದನ್ನು ನೀರು ಹಾಕ್ಕೊಂಡು ಕಲಸ್ಕೊಳ್ಳೋದು. ಗರಿ ಗರಿಯಾಗಿ ಬರೋದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದಾರೆ ನೋಡಿ, ಸ್ವಲ್ಪನೇ ಸ್ವಲ್ಪ. ಹ್ಞೂ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದಾರೆ. ಕಾಯ್ದಿರುವಂಥ ಎಣ್ಣೆನ ಹಾಕ್ಕೊಳ್ಬೇಕು, ಒನ್ ಟೇಬಲ್ ಸ್ಪೂನಷ್ಟು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈ ರೆಸಿಪಿನ ಮತ್ತೊಂದು ಸತಿ ನೋಡ್ಕೊಳ್ಳಿ, ಮನೆಯಲ್ಲಿ ಟ್ರೈ ಮಾಡಿ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಹಾಕಿದರೆ ಆಯಿತು ಬಜ್ಜಿ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು.
ತುಪ್ಪದ ಹೀರಿಕಾಯಿ.
ತುಪ್ಪದ ಹೀರಿಕಾಯಿ ಇದು ಬಂದ್ಬಿಟ್ಟು ತುಪ್ಪದ ಹೀರಿಕಾಯಿ, ತುಪ್ಪದ ಹೀರಿಕಾಯಿದು ಬಜ್ಜಿ ಮಾಡ್ತವ್ರೆ ನಮ್ಮ ಮಮ್ಮಿ. ಸೊ ನೋಡಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಇರುತ್ತೆ. ನಾರ್ಮಲ್ ಇರೋದಕ್ಕಿಂತ ಇದು ಬೇರೆ. ನೋಡಿ, ಈ ಥರ ಇರುತ್ತೆ. ತೋರ್ಸು ಮಮ್ಮಿ. ಹ್ಞೂ, ಈ ಥರ ಇರುತ್ತೆ. ಸೊ ಇದ್ರದ್ದು ಬಜ್ಜಿ ಮಾಡ್ತವ್ರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಫಸ್ಟು ಇವಾಗ ಟೊಮೆಟೊ ಬಾತ್ ಮಾಡ್ಕೊಳ್ಳೋದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಎರಡು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಆನಿಯನ್ನು, ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕು ಟೊಮೆಟೊ ಹಣ್ಣು. ಸೊ ಇವಾಗ ನೋಡಿ, ಟೊಮೆಟೊ ಬಾತ್ ಮಾಡೋಕ್ಕೆ ಒಂದು ನಾಲ್ಕೈದು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾರೆ.
ಒಂದು ಸ್ಪೂನ್.
ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋದು. ಎಲ್ಲ ಸ್ಪೈಸಸ್ನ ಹಾಕೋದು. ಹಾಕ್ ನೋಡಿ.
ನೋಡಿ, ಫಸ್ಟು ಮೆಣಸಿನ್ಕಾಯಿ ಹಾಕೋದು. ಅದಾಗಿದ್ಮೇಲೆ ಆನಿಯನ್ ಹಾಕೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಗೋ ಇದು ಗೋಲ್ಡ್ ಕಲರ್ ಬರಬೇಕು ನೀರುಳ್ಳಿ ಅಂದ್ಬಿಟ್ಟು ಟೊಮೆಟೊನ ಹಾಕ್ತಾ ಇದ್ದಾರೆ.
ಈರುಳ್ಳಿ.
ಅದೊಂದು ಸ್ವಲ್ಪ ಫ್ರೈ ಆಗುವಾಗ ನೆಕ್ಸ್ಟ್ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇವಾಗ ಪುದೀನ ಸೊಪ್ಪು ಹಾಕ್ತಾ ಇದ್ದಾರೆ. ಲಾಸ್ಟಲ್ಲಿ ಕೊತ್ತಂಬರಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಧನಿಯಾ ಪೌಡರು, ಗರಂ ಮಸಾಲ ಮತ್ತು ಜೀರಾ ಪೌಡ್ರು ಸ್ವಲ್ಪ ಸ್ವಲ್ಪನೇ, ಮತ್ತು ಸ್ವಲ್ಪ ಸ್ಪೈಸಿ ಚಿಲ್ಲಿ ಪೌಡರ್ ಹಾಕಬೇಕು. ಅದಾಗಿದ್ಮೇಲೆ ಟರ್ಮರಿಕ್ ಪೌಡರ್ ಒಂದು ಸ್ವಲ್ಪ ಒಂದು ಸ್ವಲ್ಪ ಟರ್ಮರಿಕ್ ಪೌಡರು ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೋಡಿ, ಈ ರೀತಿ ಆಯಿತು. ಸಖತ್ ಟೇಸ್ಟಿಯಾಗಿರುತ್ತೆ ಪುದೀನ ಬಾತು, ಸಾರಿ ಟೊಮೆಟೊ ರೈಸು. ಒಂದು ಸ್ವಲ್ಪನೇ ಸ್ವಲ್ಪ ಮೊಸರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಅಕ್ಕಿನ ಒಂದು ಫೈವ್ ಮಿನಿಟ್ಸು ನೆನೆ ಇಕ್ಕಿರಬೇಕು. ಈ ರೀತಿ ನೆನೆ ಇಕ್ಕಿ ಹಾಕೋದು. ಹಾಂ, ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕೋಬೇಕು. ಎಷ್ಟು ಅಕ್ಕಿ ನೀರು ಹಿಡಿಯುತ್ತೋ ಅಷ್ಟು ನೀರು ಹಾಕೋಬೇಕು. ಇವಾಗ ಅಕ್ಕಿನ ಹಾಕ್ತಾ ಇದ್ದಾರೆ ನೋಡಿ. ಅಕ್ಕಿನ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು, ರೈಸ್ ಟೊಮೆಟೊ ಬಾತ್ ರೆಡಿ. ನೋಡಿ, ಬಜ್ಜಿ ಇವಾಗ ರೆಡಿ ಆಗ್ತಿದೆ. ಸೊ ಹಿಂಗೆ ಬಿಡೋದು. ಫುಲ್ ಎಲ್ಲ ಆಗಿದ್ಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಈ ರೀತಿ ತಿರುಗಿಸಿ ಹಾಕಿದ್ದೆ. ಟೊಮೆಟೊ ಬಾತ್ ರೆಡಿ ಆಯಿತು. ಕೆಳಗಡೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು ಟಿ ವಿ ನೋಡ್ತಾ ಇದ್ದಾರೆ. ನಮ್ಮ ಆಂಟಿ, ನಮ್ಮ ತಂಗಿ, ಪ್ಲಸ್ ನಮ್ಮ ಚಿಕ್ಕಪ್ಪನೂ ಬಂದಿದ್ದಾರೆ ಮನೆಗೆ. ಟಿ ವಿ ನೋಡ್ತಿದ್ದಾರೆ ಕೆಳಗಡೆ. ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ರೂಮ್ಗೆ ಬಂದೆ. ಸೊ ಹಾಗೆ ಟೇಸ್ಟ್ ಕೂಡ ಹೇಳೋಣ ನಿಮಗೆ ಅಂತ ಟೊಮೆಟೊ ಬಾತದು. ಸೊ ಇವಾಗ ಸೊ ಇವಾಗ ಟೇಸ್ಟ್ ನೋಡಿ ಹೇಳ್ತೀನಿ.
ಸಖತ್ತಾಗಿದೆ, ಸೂಪರ್ ಆಗಿದೆ ಟೇಸ್ಟು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಸೂಪರ್ ಆಗಿದೆ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಟೊಮೊಟೊ ಬಾತು ಪ್ಲಸ್ ಬಜ್ಜಿದು. ಹಾಗೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ. ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು? ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.